ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ಇದು ಪಿಂಕ್ ಡೋನಟ್ ಅಂತೇಳಿ. ಇದು ಒಂದು ಸಲ ಆಗಿ ಈಗ ಎರಡನೇ ಸಲ ಹೂವಾಗ್ತಾ ಇರೋದು. ಎಲ್ಲ ಹೊಸಳು ಬೀಳ್ತಾ ಉಂಟು. ಇವತ್ತಿಗೆ 4 ದಿವಸ ಆಯಿತು ಇದು ಅರಳಿ. ಇದು ಲೈಟ್ ಪಿಂಕ್. ನಾನು ಎಲ್ಲ ಕೊಚ್ಚಿಯಿಂದ ಒಬ್ಬರು ಅನಿಲ್ ತಿಳಿಕೊಂಡು ಅವರ ಕೈಯಿಂದ ತಗೊಂಡೆ. ನಾನು ಬಲ್ಕ್ ಆರ್ಡ್ರ್ ತಗೊಳ್ತಾ ಇದ್ದದ್ದು, ತುಂಬ ತುಂಬ ತಗೊಳ್ಳೋದು. ಒಂದೇ ಸಲಕ್ಕೆ ಸುಮಾರು ಗಿಡಗಳನ್ನು, ಇದು ಟ್ಯೂಬರ್ಗಳನ್ನು ಮತ್ತು ಪ್ಲ್ಯಾಂಟ್ಗಳನ್ನು ತಗೊಳ್ತಾ ಇದ್ದೆ. ಅವ್ರು ನಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾಯಿದ್ರು. ನಾನು ಸ್ಟಾರ್ಟಿಂಗಿಂದಲೇ ಅವರ ಕೈಯಿಂದಲೇ ತಗೊಂಡೆ. ತುಂಬ ಕಾಸ್ಟ್ಲಿ ಇತ್ತು ಆವಾಗ, ನಾನು 4 ವರ್ಷದ ಹಿಂದೆ ತಗೊಳ್ಳುವಾಗ. ಎಲ್ಲ ಗಿಡಗಳನ್ನು ಅವರ ಕೈಯಿಂದ ತಗೊಂಡು ನಾನು ಒಂದು ಸಲಕ್ಕೆ 20 ಟ್ಯೂಬರ್ಗಳನ್ನೆಲ್ಲ ತಗೊಳ್ತಾ ಇದ್ದೆ. ಅವರು 20 ಟ್ಯೂಬರಿಗೆ ಒಂದು ಟ್ಯೂಬರ್ ಫ್ರೀಯಾಗಿ ಕೊಡ್ತಾಯಿದ್ರು. ಹಾಗೆ ಎಲ್ಲ ಟ್ಯೂಬರ್ಗಳನ್ನು ಅವರ ಕೈಯಿಂದಲೇ ತಗೊಂಡೆ. ಮತ್ತು ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾಯಿದ್ರು. ಸರ್ವಿಸ್ ಅಂದರೆ ನನಗೆ ಯಾವ ಥರ ನೆಡಬೇಕು ಅಂತೆಲ್ಲ ಹೇಳಿಕೊಡ್ತಾಯಿದ್ರು. ಅಂದರೆ ಅವರು ಮಲಯಾಳದವರು. ಮಲಯಾಳ ಆದರೂ ಅವರು ಇಂಗ್ಲೀಷ್, ಮಲಯಾಳ, ಕನ್ನಡ ಅಂತ ಹೇಳಿಕೊಂಡು ಸ್ವಲ್ಪ ಸ್ವಲ್ಪ, ಅವರ ಮಗಳು ಕೂಡ ಸ್ವಲ್ಪ ಬ್ಯಾಂಗ್ಳೂರಲ್ಲಿದ್ದ ಕಾರಣ ಸ್ವಲ್ಪ ಕನ್ನಡ ಎಲ್ಲ ಅವರಿಗೆ ಬರ್ತಾಯಿತ್ತು. ಹಾಗೆ ಅವರೊಟ್ಟಿಗೆಲ್ಲ ಕೇಳಿ ತಿಳ್ಕೊಂಡೆ. ಮಗಳು ಕೂಡ ಸ್ವಲ್ಪ ಹೇಳಿಕೊಡ್ತಾಯಿದ್ಲು. ನಾನು ಎಲ್ಲ ಪ್ಲ್ಯಾಂಟ್ಗಳನ್ನು ಅವರ ಕೈಯಿಂದ ತಗೊಂಡು ಒಂದೆರಡು ವರ್ಷದ ಹಿಂದೆ ಸೇಲ್ ಮಾಡಲಿಕ್ಕೆ ಶುರು ಮಾಡಿದೆ. 2-3 ವರ್ಷದ ಹಿಂದೆ. ಅವರು ಹೇಗೆ ನನಗೆ ಫ್ರೀ ಕೊಡ್ತಿದ್ರೋ ಹಾಗೆ ನಾನೆಲ್ಲರಿಗೂ ಗಿಡ ತಗೊಳ್ಳುವಾಗ ಫ್ರೀ ಕೊಡ್ತೇನೆ. ಪ್ರತಿಯೊಬ್ಬರಿಗೂ ನಾನು ಒಂದೋ ಎರಡೋ ತಗೊಳ್ಳುವಾಗ, ಒಂದು ತಗೊಳ್ಳುವಾಗಿಲ್ಲ, ಒಂದು ತಗೊಳ್ಳುವಾಗ ಕೆಲವು ಸಲ ಎಕ್ಸ್ಟ್ರಾ ಕಳಿಸ್ತಾ ಇದ್ದೆ. ಅಂದರೆ ಕೆಲವು ಸಲ ಮುಗ್ದಿರುವಾಗ ಮಾತ್ರ ಕೊಡ್ತಾ ಇರಲಿಲ್ಲ. ಇಲ್ಲದಿದ್ದರೆ ಎಲ್ಲರಿಗೂ ಕೊಡ್ತಾ ಇದ್ದೇನೆ ನಾನು. ಒಂದು ಎಕ್ಸ್ಟ್ರಾ ಗಿಡವನ್ನೇ ಕಳಿಸ್ತಾ ಇದ್ದೇನೆ. ಅವರು ಈಗಲೂ ತಗೊಳ್ಳುವಾಗ, ಈಗ ನನ್ನಲ್ಲಿ ಇಲ್ಲದ ಕಲರನ್ನು ತಗೊಳ್ಳುವಾಗ ನಾನು ಅವರಲ್ಲಿ ಕೇಳುವಾಗ ಅವರು ನನಗೆ ಒಂದೆರಡು ಎಕ್ಸ್ಟ್ರಾ ಕಳಿಸ್ತಾ ಇದ್ದಾರೆ. ಅದು ಮೊದಲು ಅವರ ಕೈಯಿಂದ ತಗೊಂಡಕ್ಕೆ ಅದೇ ನೆನಪಲ್ಲಿ ಈಗ ನನಗೆ 2 ಗಿಡ ಎಕ್ಸ್ಟ್ರಾ ಕೊಟ್ಟು ಹಾಕ್ತಾರೆ, ಚಿಕ್ಕ ಚಿಕ್ಕ ಗಿಡಗಳನ್ನು. ನಾನು ಮಾತ್ರ ಬದುಕಿಸ್ತಿದ್ದೆ. ನಾನು ಯಾವ ರೀತಿಯಾದರೂ ಅದನ್ನು ಬದುಕಿಸಲಿಕ್ಕೆ ಟ್ರೈ ಮಾಡ್ತಾಯಿದ್ದೆ. ಹಾಗೆ ನೀವು ಕೂಡ, ನಾನು ಕಳಿಸ್ತಾ ಇರ್ತೇನಲ್ವ, ಹಾಗೆ ಅದನ್ನು ಬದುಕಿಸೋದಕ್ಕೆ ನೀವು ಟ್ರೈ ಮಾಡಬೇಕು. ಸತ್ತೋಯ್ತು ಅಂತ ಹೇಳಿಕೊಂಡು ಕಂಪ್ಲೇಂಟ್ ಹೇಳೋದಲ್ಲ. ಒಳ್ಳೆ ಕಾಸ್ಟ್ಲಿ ಇರ್ತದೆ ಗಿಡಗಳಿಗೆಲ್ಲ. ಆದರೂ ಕೂಡ ನಾನು ಪರ್ಚೇಸ್ ಮಾಡ್ತಾಯಿದ್ದೆ, ನನಗೆ ಬೇಕು ಅಂತ ಹೇಳಿಕೊಂಡು, ಮನೆಗೆ ಬೇಕು ಅಂತೇಳಿ. ಮತ್ತು ನಾನು ಎಕ್ಸ್ಟ್ರಾ ಗಿಡಗಳನ್ನು ಸೇಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದೆಲ್ಲ ಅವರ ಕೈಯಿಂದ ತಗೊಂಡದ್ದು ನಾನು. ಎಲ್ಲದಲ್ಲಿ ಒಂದು ಸಲಕ್ಕೆ ಹೂವಾಗಿ, ಕೆಲವುದಲ್ಲಿ ನೋಡಿ ಮೊಗ್ಗು ಬಿಡ್ತಾ ಉಂಟು.
ಕೆಲವದಲ್ಲಿ ಇನ್ನೂ ಹೂವು ಆಗಬೇಕಷ್ಟೆ. ತುಂಬ ದಿನಗಳ ನಂತರ ನಾನು ವಾಪಸ್ಸು ವೀಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. Okay, bye friends.